ಈಗ ನೋಡ್ರಿ, ಇಲ್ಲೇ ನೋಡ್ರಿ, ಇದು ಇದು ಟ್ರ್ಯಾಕ್ಟರ್. ಇದು ಈ ಟ್ರ್ಯಾಕ್ಟರ್ ಈಗ ತೆಗ್ಗ ಗುಂಡಿಗಳಿಂದ ಇಲ್ಲಿ ಮುಂದೆ ಹೋಗ್ಬೇಕಾದ್ರ ಈ ಕಬ್ಬ ಕೆಳಗಡೆ ಬಿತ್ತಂದ್ರೆ ಯಾರ್ ಯಾರು ಮಕ್ ಚಿಕ್ಕ ಮಕ್ಕಳ ಮೇಲೆ ಬಿದ್ರೆ ಯಾರ್ ಜವಾಬ್ದಾರಿ? ಅಲ್ಲ, ನಾ ಹೊಣೆ ಮಾಡತ್ತ ಹೇಳಂಗಿಲ್ಲ ಯಾರನ್ನ. ಈಗ ಸಮಸ್ಯೆ ಜನ ಈಗ ನೋಡ್ರಿ, ಈಗ ಬಿತ್ ನೋಡ್ರಿ, ಇಲ್ಲೇ ನಿಮ್ ಮುಂದೆ ಬಿತ್ತಿದ. ಈಗ ಇದು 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 ಆಕ್ಚುಲಿ ಈಗ ಬಿತ್ತದು. ಇದು ಮಕ್ಕಳ ತಲೆ ಮೇಲೆ ಬಿದ್ರೆ ಯಾರ್ ಜವಾಬ್ದಾರಿ? ಇದು ಅದು ಬೀಳಕ್ ಕಾರಣ ಏನ?
ಅತ್ತಾಗಿರೋದ್ರಿಂದ ಬಿಸ್ತದೆ.
ಆ, ಇಷ್ಟೇ ಇಷ್ಟೇ ನಾನು ಹೇಳ್ತಾ ಇರೋದು. ಈಗ ಬಸ್ ಬಂತ, ಈಗ ಈಗ ನೋಡ್ರಿ, ಅದಕ್ಕಾಗಿ ತಿಳ್ಕೊಬೇಕು.
ರಸ್ತಾ ಭಾಳ ಹದಗೆಟ್ಟೈತಿ ರೀ. ಮತ್ತು ಹೋಗೋದ ಬರೋದ ಭಾಳ ತ್ರಾಸ ನಡೈತ್ರಿ. ಮತ್ತು ಕಬ್ಬಿನ ಟ್ಯಾಕ್ಟ್ರ್ಗಳು ಭೀ ಎಲ್ಲ ಧೂಸ ಪೀಸ ಸೇರಿ ಮನುಷ್ಯಾಗ ಅಲರ್ಜಿ ಉಂಟಾಗೈತ್ರಿ. ಮತ್ತು ಹಿಂಗೆ ಸರ್ಕಾರ ಹೆಂಗೆ ಏನು ಕ್ರಮ ತೊಗೊಬರ್ರಿ, ಹೆಂಗೆ ಯಾವ ಥರ ಬಳಗಡ್ರಿ. ಭಾಳ ಇದನ್ನ ಐತ್ರಿ, ಹದಗೆಟ್ಟೈತಿ ಭಾಳ ರಸ್ತಾ ರೀ. ನೋಡ್ರಿ, ಧೂಳು ಹೆಂಗೆ ಬರ್ತೈತ್ರಿ. ಅಲರ್ಜಿ ಭಾಳ ಐತಿ.
ಧೂಳು ಎಷ್ಟು ಹಾರ ಆಯ್ತು?
ಏ, ಭಾಳ ಮಂದಿಗೆಲ್ಲ ಅಲರ್ಜಿ ಅಲರ್ಜಿನ ಆಕೈತ್ರಿ ಅದ. ನಾವ್ ಬಿ ದಿನ ಹೋಗೋದ ಬರೋದ ಗೊಯ್ತಾಗೈತ್ರಿ. ಇದು ಕೆಲವು ಹೆಂಗ್ ರಸ್ತಾನ ಬಾದ ಐತ್ರಿ ಎಲ್ಲ. ಹಿಂಗಾದ್ರ ಸರ್ಕಾರ ಮುಂದೆ ಇದನ್ನೇ ಮಾಡಬಾರ್ದು ರಸ್ತಾ ರೀ. ಹೆಂಗೇನ್ರಿ?
ಅದಕ್ಕೆ ನೀವು ಏನ್ ಹೇಳಕ್ ಬಯಸ್ತೀರಿ? ಇದು ಇದು ಆದಷ್ಟು ಮಟ್ಟಿಗೆ ತಗ್ಗು ತಗ್ಗು ಗುಂಡಿಗಳು ಮುಚ್ಚಬೇಕಂತ ಹೇಳ್ತಿರೋ, ಅದು ಹೆಂಗ್ ಹೇಳ್ತೀರಿ?
ಏ ಮ- ರಸ್ತಾನ ಮಾಡ್ಬೇಕ್ರಿ. ತೆಗ್ಗ ಗುಂಡಿ ಮುಚ್ಚಿರ ಇಲ್ರಿ, ಅದು ಎಲ್ಲ ಬಾದ ಐತ್ರಿ. ಎಲ್ಲ ಡಾಂಬರೀಕರಣ ಆಗ್ಬೇಕ್ರಿ.
ಯಾವ್ರಿಂದ ಬರಾಕತ್ತೀರಿ?
ಮುಳವಾಡ ಸರ್.
ರೋಡ್ ಸರ್.
ಹಾಂ ರೀ, ಮಿರಜ್ ರೀ.
ದವಾಖಾನೆ?
ಹಾಂ, ದವಾಖಾನಿಗೆ ರೀ.
ಧನ್ಯವಾದ.